ಪ್ರಿಯರಾದವರ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ನನ್ನ ಹಿಂದೆ ಒಂದು ಸ್ಥಳವನ್ನು ನೋಡುತ್ತಾ ಇದ್ದೀರಲ್ಲ, ಅದು ಏನೆಂಬುದಾಗಿ ನೋಡುತ್ತೀರಾ? ನಮ್ಮ ದೇವರ ಗುಡಾರದಲ್ಲಿ ಇರುವ ಹೆವೆನ್ಲಿ ವರ್ಷಿಪ್ ಸೆಂಟರ್, ಪರಲೋಕ ಆರಾಧನಾ ಕೇಂದ್ರ. ಇಲ್ಲಿ 24 ಗಂಟೆಗಳು ಆರಾಧನೆ ನಡೆಯುತ್ತಲೇ ಇರುತ್ತದೆ. ಹಾಡು ಹಾಡಿ ದೇವರನ್ನು ಆರಾಧಿಸುವುದು ಅಷ್ಟೇ ಅಲ್ಲ, ಇಲ್ಲಿ ಬರುವಂಥ ಜನರು ಆಗಾಗ್ಗೆ ಇಲ್ಲಿ ಬಂದು ಕುಳಿತು ಕರ್ತನನ್ನು ಆರಾಧಿಸುತ್ತಾರೆ. ಒಂದು ಹೆವೆನ್ಲಿ ವರ್ಷಿಪ್. ಪರಲೋಕದಲ್ಲಿ ದೇವದೂತರು ಯಾವ ರೀತಿ ಕರ್ತನನ್ನು ಆರಾಧಿಸುತ್ತಾರೋ ಅದೇ ರೀತಿ ಒಂದು ಆರಾಧನೆ ನಡೆಯಬೇಕು ಎಂಬುದಾಗಿ ಕರ್ತನ ಆತ್ಮನು ಒಂದು ಗೈಡೆನ್ಸ್ ಕೊಟ್ಟದ್ದರಿಂದ ಆತನ ಮಾತಿಗೆ ವಿಧೇಯರಾಗಿ ಇದನ್ನು ರೂಪಿಸಲಾಗಿದೆ. ಈಗ ಅನೇಕ ತಿಂಗಳುಗಳಿಂದ ಇದು ಈ ರೀತಿ ನಡೆಯುತ್ತಲೇ ಇದೆ, ಎಡಬಿಡದೆ ಹಗಲು ರಾತ್ರಿ ದೇವರನ್ನು ಆರಾಧಿಸುವುದು. ಆದ್ದರಿಂದಲೇ ಈ ಸ್ಥಳದಲ್ಲಿ ಯಾವಾಗಲೂ ಕೂಡ ದೇವರ ಪ್ರಸನ್ನತೆ ನೆಲೆಸಿರುವುದನ್ನು, ಕರ್ತನ ಸುರಕ್ಷತೆ ಇರುವುದನ್ನು ನೋಡಬಹುದು. ಸರಿ, ಈಗ ಈ ತಿಂಗಳ ಕೊನೆಯ ದಿನದಲ್ಲಿ ಬಂದಿದ್ದೇವೆ. ತಿಂಗಳ ಕೊನೆಯ ದಿನ, ಈಗ ತಾನೇ 1ನೇ ತಾರೀಕು ಬಂದ ಹಾಗೆ ಇತ್ತು. ಕೊನೆಯ ದಿನ ಬಂದಿತಲ್ಲವ? ದಿನಗಳು ಬೇಗನೆ ಹೋಗುತ್ತಾ ಇವೆ. ಹಾಗಾದರೆ ನಾವು ಬರೋಣಕ್ಕೆ ಹತ್ತಿರವಾಗುತ್ತಾ ಇದ್ದೇವೆ. ನಾಳೆ ಒಂದು ಹೊಸ ತಿಂಗಳೊಳಗೆ ಪ್ರವೇಶಿಸಲಿದ್ದೇವೆ. ಇಂದು ದೇವರು ನಿಮಗೆ ಯಾವ ವಾಕ್ಯವನ್ನು ಹೇಳುತ್ತಾರೆ ಗೊತ್ತಾ? ಮೀಕ 2ನೇ ಅಧ್ಯಾಯ 13ನೇ ವಾಕ್ಯ, ಒಡೆಯುವವನು ಅವರ ಮುಂದೆ ಹೊರಟಿದ್ದಾನೆ. ತಡೆಗಳನ್ನು ಒಡೆಯುವವನು. ದೇವರಿಗೆ ಅನೇಕ ಹೆಸರುಗಳುಂಟು, ಅದರಲ್ಲಿ ಒಂದು ತಡೆಗಳನ್ನು ಒಡೆಯುವವನು. ನಿಮ್ಮ ಜೀವಿತದಲ್ಲಿ ತಡೆ, ಬಿಸ್ನೆಸ್ನಲ್ಲಿ ತಡೆ, ವಿದ್ಯಾಭ್ಯಾಸದಲ್ಲಿ ತಡೆ, ಕೆಲಸದಲ್ಲಿ ತಡೆ, ಮನೆ ಕಟ್ಟುವ ಕಾರ್ಯದಲ್ಲಿ ತಡೆ, ವಿವಾಹ ಕಾರ್ಯದಲ್ಲಿ ತಡೆ, ಗರ್ಭದ ಆಶೀರ್ವಾದವನ್ನು ಹೊಂದಿಕೊಳ್ಳುವುದರಲ್ಲಿ ತಡೆ, ಒಂದು ಜಾಗವನ್ನು ಖರೀದಿಸುವುದರಲ್ಲಿ ತಡೆ, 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 ಎಲ್ಲವೂ ಕೂಡ ತಡೆಯಾಗುತ್ತಾ ಇದೆ. ಯಾವುದು ಸಫಲವಾಗುತ್ತಾ ಇಲ್ಲ ಎಂದು ಕಷ್ಟಪಡುತ್ತೀರಾ? ತಡೆಗಳನ್ನು ಒಡೆಯುವಂಥ ಕರ್ತನು ಸಂಗಡ ಇದ್ದಾನೆ. ಆತನು ತಡೆಗಳನ್ನು ಒಡೆದು ಸುಂದರವಾಗಿ ನಡೆಸುವನು. ಇಸ್ರಾಯೇಲ್ ಜನರು ದೇವರು ಐಗುಪ್ತ ದೇಶದಿಂದ ಅವರನ್ನು ಬಿಡುಗಡೆ ಮಾಡಿ ಹೊರ ತಂದರಲ್ಲವ? ಕಾನಾನ್ ದೇಶಕ್ಕೆ ಈಗ ಅವರು ಪ್ರಯಾಣ ಮಾಡಬೇಕು. ಮೊದಲು ಒಂದು ತಡೆ ಬಂದಿತ್ತು, ಕೆಂಪು ಸಮುದ್ರ. ಇದನ್ನು ಹೇಗೆ ದಾಟುವುದು? ತಡೆಗಳನ್ನು ಒಡೆಯುವಂಥ ದೇವರು ಅವರ ಮುಂದೆ ಹೋಗಿ ಅವರಿಗಾಗಿ ಸಮುದ್ರವನ್ನು ಎರಡಾಗಿ ವಿಭಾಗಿಸಿ ಮಾರ್ಗ ಮಾಡಿದನು. ಮಾರ್ಗವೇ ಇಲ್ಲದಿರುವಂಥ ಒಂದು ಅರಣ್ಯ, ಮಾರ್ಗವೇ ಕಾಣುವುದಿಲ್ಲ ಅರಣ್ಯ, ಹಾವು ಚೇಳುಗಳು ಹರಿಯುವಂಥ ಸ್ಥಳ. ಅದರಲ್ಲಿ ದೇವರು ಮಾರ್ಗ ತೆರೆದು ತಡೆಗಳನ್ನು ಒಡೆದು ಮುನ್ನಡೆಸಿದರು. ಯೋರ್ದಾನ್ ನದಿ ಮುಂದೆ ಬರುತ್ತಾ ಇದೆ. ಆ ಯೋರ್ದಾನ್ ನದಿಯನ್ನು ವಿಭಾಗಿಸಿ ಮಾರ್ಗವನ್ನು ಮಾಡಿಕೊಟ್ಟು ಮುನ್ನಡೆಸಿದರು.
ಯೆರಿಕೋವಿನ ಒಂದು ದೊಡ್ಡ ಕೋಟೆ. ಹೇಗೆ ಈ ಪಟ್ಟಣವನ್ನು ಸ್ವಾಧೀನಪಡಿಸಿಕೊಳ್ಳುವುದು? ಯೆರಿಕೋವಿನ ಒಂದು ದೊಡ್ಡ ಕೋಟೆ ಇದೆ. ದೇವರು ಅದನ್ನು ಬೀಳುವಂತೆ ಮಾಡಿ ತಡೆಗಳನ್ನು ನೀಗಿಸಿದರು. ತಡೆಗಳನ್ನು ನೀಗಿಸುವ ದೇವರು ನಿಮಗಾಗಿ ಮಾಡುವರು. ನಿಮಗೆ ಯಾವ ಕಾರ್ಯದಲ್ಲಿ ತಡೆ ಎಂಬುದಾಗಿ ಹೇಳಿರಿ, ನಿರ್ದಿಷ್ಟವಾಗಿ ಹೇಳಿರಿ, ಈ ಕಾರ್ಯದಲ್ಲಿ ನನಗೆ ತಡೆ ಉಂಟಾಗುತ್ತಲೇ ಇದೆ. ಇಂದು ಆ ತಡೆಯು ನೀಗಿ ಹೋಗಲಿದೆ. ನೀವು ಆ ವಾಗ್ದಾನವನ್ನು ನಂಬಿರಿ. ನನ್ನ ಜೀವಿತದಲ್ಲಿರುವಂಥ ಈ ತಡೆಯನ್ನು ಒಡೆದು ನೀಗಿಸುವಂಥ ಯೇಸು ನನ್ನ ಮುಂದೆ ಹೋಗುತ್ತಾನೆ. ಆತನು ಮುಂದೆ ಹೋಗಿ ತಡೆಗಳನ್ನೆಲ್ಲ ನೀಗಿಸುವನು, ನಾನು ನಂಬುತ್ತೇನೆ ಎಂಬುದಾಗಿ ಹೇಳಿರಿ. ಇಂದೇ ಒಂದು ಬದಲಾವಣೆ ಆರಂಭಿಸುತ್ತದೆ. ಇಂದೇ ಒಂದು ಅದ್ಭುತವನ್ನು ನೀವು ಕಾಣುವಿರಿ. ಇಂದು ಒಂದು ಅದ್ಭುತವನ್ನು ಎದುರು ನೋಡಿ ಪ್ರಾರ್ಥಿಸಬೇಕು. ಪ್ರಾರ್ಥಿಸೋಣವಾ? ದೇವರೇ, ಈ ತಿಂಗಳ ಕೊನೆಯ ದಿನವನ್ನು ಕಾಣಮಾಡಿದ ದೇವರಿಗೆ ಸ್ತೋತ್ರ. ನೀವು ಕೊಟ್ಟಂತ ವಾಗ್ದಾನಕ್ಕಾಗಿ ಸ್ತೋತ್ರ. ನೀವು ತಡೆಗಳನ್ನು ಒಡೆದು ಹಾಕುವ ದೇವರು. ಈ ಮಗನ ಜೀವಿತದಲ್ಲಿ, ಈ ಮಗಳ ಜೀವಿತದಲ್ಲಿ ಕಾಣಲ್ಪಡುವಂಥ ತಡೆಗಳು ನೀಗಿ ಹೋಗಲಿ ಯೇಸು ಕ್ರಿಸ್ತನ ನಾಮದಲ್ಲಿ. ಇಂದೇ ಮಾರ್ಗಗಳು ತೆರೆಯಲ್ಪಡಲಿ, ಇಂದೇ ಮಾರ್ಗಗಳು ಉಂಟಾಗಲಿ, ಇಂದೇ ತಡೆಗಳು ನೀಗಿ ಕಾರ್ಯಗಳು ಸಫಲವಾಗಲಿ. ಇಂದೇ ಒಂದು ಅದ್ಭುತ ಈ ಮಕ್ಕಳ ಜೀವಿತದಲ್ಲಿ ನಡೆಯಲಿ ಯೇಸು ಕ್ರಿಸ್ತನ ನಾಮದಲ್ಲಿ. ಆಮೇನ್, ಆಮೇನ್.